Lions Club BTM Nightingales, Lions Club Indiranagar ಹಾಗೂ ರಾಜ್ಯ ಲಾಂಛನ ಸಂಸ್ಥೆಯ ವತಿಯಿಂದ ಸ್ಫೂರ್ತಿ ಕಾಲೇಜ್ ಸಹಯೋಗದೊಂದಿಗೆ ಆನೇಕಲ್ ತಾಲೂಕಿನ ಮರಸೂರು ಗ್ರಾಮದ ಬಳಿ ಇರುವ ಸ್ಫೂರ್ತಿ ಕಾಲೇಜಿನಲ್ಲಿ ಮಾನಸಿಕ ಆರೋಗ್ಯ ಮತ್ತು ಯೋಗಕ್ಷೇಮ ಎಂಬ ಕಾರ್ಯಾಗಾರ ಮತ್ತು ಮಕ್ಕಳ ಜೊತೆಗೆ ಸಂವಹನ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಲೋಕಾಯುಕ್ತ DYSP ಎಲ್ವೈ ರಾಜೇಶ್ ಅವರು ಅನೇಕ ಮಕ್ಕಳ ಪ್ರಶ್ನೆಗಳಿಗೆ ಉತ್ತರಿಸಿದರು. ಚಂದಾಪುರ ಆನೇಕಲ್ ರಸ್ತೆ ಬಗ್ಗೆ ಕೇಳಿದ ಪ್ರಶ್ನೆಗೆ ರಾಜೇಶ್ ಅವರು, ಶಾಲಾ ಕಾಲೇಜುಗಳಿಗೆ ಮಕ್ಕಳಿಗೆ ಚೆನ್ನಾಗಿ ಓದಿ ವಿದೇಶದಲ್ಲಿ ದುಡಿಬೇಕು, ಒಳ್ಳೆ ಒಳ್ಳೆ ಕೆಲಸಕ್ಕೆ ಹೋಗಿ ಹೆಚ್ಚು ಹೆಚ್ಚು ಹಣ ಸಂಪಾದನೆ ಮಾಡಬೇಕು ಎಂದು ಹೇಳ್ತಾರೆ. ಇದಕ್ಕೆ ಪೋಷಕರು ಹೊರತಲ್ಲ, ಅವರದ್ದು ಅದೇ ರಾಗ, ಅದೇ ಹಾಡು. ರಾಜೇಶ್ ಅವರ ಉತ್ತರಕ್ಕೆ ಸಭೆ ಒಂದೇ ಕ್ಷಣ ಗಪ್ಚುಪ್ ಆದರು. ಯಾಕೆ ನೀವು ಪ್ರಾಮಾಣಿಕ ನಾಯಕ, ಎಂಪಿ, ಎಂಎಲ್ಎ, ಜಿಲ್ಲಾ ಪಂಚಾಯತಿ ಸದಸ್ಯರು, ತಾಲೂಕು ಪಂಚಾಯತಿ ಸದಸ್ಯ, ಗ್ರಾಮ ಪಂಚಾಯತಿ ಸದಸ್ಯರಾಗಿ ಸಮಾಜದಲ್ಲಿ ನಡೆಯುತ್ತಿರುವ ಅಕ್ರಮಗಳ ಬಗ್ಗೆ ಧ್ವನಿ ಎತ್ತಬಾರದು? ಯಾಕೆ ಮಕ್ಕಳಿಗೆ ರಾಜಕಾರಣದಲ್ಲಿ ಆಸಕ್ತಿ ಇಲ್ಲ? ಇವತ್ತಿನ ರಾಜಕಾರಣದಲ್ಲಿ ವಂಶ ಪರಂಪರೆ ರಾಜಕಾರಣಕ್ಕೆ ತಿಲಾಂಜಲಿ ಹಾಡಬೇಕಿದೆ. ಅಪ್ಪ ಮಗ ಮೊಮ್ಮಗ ಇದೇ ರೀತಿ ನಡೆದರೆ ಅಂಕುಡೊಂಕುಗಳನ್ನು ತಿದ್ದಲು ಸಾಧ್ಯವಿಲ್ಲ. ದಯವಿಟ್ಟು ಪ್ರಾಮಾಣಿಕ ರಾಜಕೀಯದಲ್ಲೂ ಆಸಕ್ತಿ ಇರಲಿ ಎಂದು ತಿಳಿ ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಲೋಕಾಯುಕ್ತ DYSP ಎಲ್ವೈ ರಾಜೇಶ್, ಸ್ಫೂರ್ತಿ ಕಾಲೇಜಿನ ಕಾರ್ಯದರ್ಶಿ ವಿನಯ್, ಲಯನ್ಸ್ ಕ್ಲಬ್ ಝೋನ್ ಅಧ್ಯಕ್ಷರು ವಸಂತ ರೆಡ್ಡಿ ಅವರು, ಲಯನ್ಸ್ ಕ್ಲಬ್ ಇಂದಿರಾನಗರ ಅಧ್ಯಕ್ಷರಾದ ಅಶೋಕ್ ಶರ್ಮಾ, ಲಯನ್ಸ್ ಕ್ಲಬ್ ಬಿಟಿಎಂ ನೈಟಿಂಗೇಲ್ ಅಧ್ಯಕ್ಷರಾದ ಮೈತ್ರ ಗೋಪಾಲ್ ರೆಡ್ಡಿ ಹಾಗೂ ಸದಸ್ಯರಾದ ಶಶಿಕಲಾ ಭಾಗಿಯಾಗಿದ್ದರು.
ಯಾರಿಗೆ ಕೆಲವರು ಕೇಳಿಸ್ಕೊಂಡು ಅರ್ಥ ಮಾಡಿಕೊಂಡ್ರು ಅವ್ರು ಮಾಡೋದು, ಬೇರೆಯವರು ನೋಡ್ಬಿಟ್ಟು ಹಾಗೆ ಫಾಸ್ಟಾಗಿ ಮಾಡ್ಬೋದು. Because today's day so fast, so quick, we are unable to actually understand what's happening. That should not be the thing. ನೀವು ಎಜುಕೇಷನ್ ಮಾರ್ಕ್ಸ್ ಜಾಸ್ತಿ ಬರಬೇಕು ಅಂದರೆ ಫಸ್ಟ್ ಟೀಚರ್ಸ್ ಮಾತ್ರ ಓಕೆ ಅಂತ. ನಮ್ಮ ಗಣೇಶ್ ಅದಕ್ಕೋಸ್ಕರ ತುಂಬ ಎಫರ್ಟ್ಸ್ ಹಾಕಿ ಲಾಸ್ಟ್ 3 ಇಯರ್ಸಿಂದ ಯಾರೇ ಮಕ್ಕಳು SSLCನಲ್ಲಿ ಫೇಲ್ ಆದರೆ ಅವ್ರು ಒನ್ ಇಯರ್ ಲೈಫಲ್ಲಿ ಹಾಳಾಗಬಾರ್ದು, ಡಿಪ್ರೆಷನ್ಗೆ ಹೋಗಬಾರ್ದು, ಅವ್ರ ಮೆಂಟಲ್ ಹೆಲ್ತ್ ಎಫೆಕ್ಟ್ ಆಗಬಾರ್ದು, ಅವ್ರ ಕೆರಿಯರ್ ಹಾಳಾಗಬಾರ್ದು ಅಂತ ಟೀಮ್ ರಾಜಲಾಂಛನೆಯಿಂದ ಚಂದಾಪುರ, ಆನೇಕಲ್ಲು, ಬಂಡೆಪಾಳ್ಯ ಮೂರು ಸೆಂಟರ್ಸಲ್ಲಿ ನಾವು ಕ್ಲಾಸಸ್ ನಡೆಸಿದ್ವಿ. ಬಟ್ ಎರಡು ಸೆಂಟರಲ್ಲಿ ನಾವು ನಮ್ಮದು ಸ್ಟಾಪ್ ಆಯಿತು. ಬಟ್ ಆದರೆ ಗಣೇಶ್ ಅವರು ಅವ್ರ ಇಂಟ್ರೆಸ್ಟ್ ತೊಗೊಂಡು ಈ ವರ್ಷನೂ ಆನೇಕಲ್ಲಲ್ಲಿ ಮಾಡಿ ಬರೀ 15ರಿಂದ 20 ದಿವಸ ಕ್ಲಾಸಸ್ ಕಂಡಕ್ಟ್ ಮಾಡಿ 84 ಜನ, 90 ಜನ ಮಕ್ಕಳು ಬಂದಿದ್ರು ಅಡ್ಮಿಷನ್ ಆಗಿ. ಅದರಲ್ಲಿ 40ರಿಂದ 50 ಜನ ಮಕ್ಕಳು SSLC subjects clear ಮಾಡಿ ಒಂದು ವರ್ಷ ಲೈಫ್ ಸೇವ್ ಆಯಿತು. ಆ ಥರ ರಾಜಲಾಂಛನ ಸಂಸ್ಥೆ ಆಗ್ತಾ ಇದೆ. ಮತ್ತು I felt very happy to know that ಆ ಥರ ಇಬ್ಬರು ಮಕ್ಕಳು ಸಹ ಈ ಕಾಲೇಜಲ್ಲಿ ಓದ್ತಾ ಇದ್ದಾರೆ ಅಂತ ಪಾಸ್ ಆಗಿ 10th. I was very happy about it. That's what gives us some satisfaction and happiness in life, when you do something good and there is some good results and something happening good in other person life. Okay, now your time starts to ask questions.
Third sem BCom ಇಂದ ಓದ್ತಾ ಇದ್ದೀನಿ. ಅದು ಪೊಲೀಸ್ ಸ್ಟೇಷನ್ಗೆ ಹೋದರೆ ಯಾವುದೇ ಮಿಸ್ಸಿಂಗ್ ಕಂಪ್ಲೇಂಟ್ ಕೇಳಿದ್ರೆ ಕಾಸು ಕೇಳ್ತಾರೆ, ಅದಕ್ಕೆ?
ಬಾಲರಾಜ್ ಅಂತೇಳಿ ಅಲ್ವಾ? ಮೈಕ್ ಇಟ್ಕೊಳ್ಳಿ. ನಿಮ್ಮ ಪ್ರಶ್ನೆಗೆ ನಾನು ಉತ್ತರ ಹೇಳ್ತೀನಿ, ಅದಕ್ಕೆ ನನಗೆ ಸ್ವಲ್ಪ ಇನ್ಫಾರ್ಮೇಷನ್ ಬೇಕು. ವಿತೌಟ್ ಇನ್ಫಾರ್ಮೇಷನ್ ಉತ್ತರ ಹೇಳೋಕ್ಕಾಗಲ್ಲ, ಕರೆಕ್ಟಾ? ಓಕೆ, ಬಾಲರಾಜ್, ಯಾವ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ರಿ ನೀವು?
ಎಲ್ಲೋದ್ರೂ ಕೇಳ್ತಾರೆ.
ನೀ ಯಾವ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೆ?
ಅತ್ತಿಬೆಲೆ, ಸುಲೇಸಲ್ಲಿ.
ನೀನು ಯಾವ ಪೊಲೀಸ್ ಸ್ಟೇಷನ್?
ಅತ್ತಿಬೆಲೆ, ಅತ್ತಿಬೆಲೆ.
ಅತ್ತಿಬೆಲೆ ಪೊಲೀಸ್ ಸ್ಟೇಷನ್ಗೆ ಯಾವ ಡೇಟಲ್ಲಿ ಹೋಗಿದ್ದೆ? ಆ ಫೋನ್ ತೊಗೊಳ್ಳಿ, ಅತ್ತಿಬೆಲೆ ಸ್ಟೇಷನ್ಗೆ CC camera check ಮಾಡ್ತೀನಿ. ಯಾವ ಡೇಟಲ್ಲಿ, ಯಾವ ತಿಂಗಳಲ್ಲಿ ಹೋಗಿದ್ದೆ? ಅತ್ತಿಬೆಲೆಗೆ ಪೊಲೀಸ್ ಸ್ಟೇಷನ್ಗೆ ನೀವು ಯಾವ ಡೇಟ್, ಯಾವ ತಿಂಗಳಲ್ಲಿ, ಯಾರು ಮಿಸ್ಸಿಂಗ್ ಆಗಿರೋದ್ರ ಬಗ್ಗೆ ಕಂಪ್ಲೇಂಟ್ ಕೊಡೋಕ್ಕೆ ಯಾರನ್ನ ಭೇಟಿ ಮಾಡಕ್ಕೆ ಹೋಗಿ ಹೇಳಿ ಪ್ಲೀಸ್.
ಫಾರ್ ಎಕ್ಸಾಂಪಲ್ ಹೇಳ.
ಎಕ್ಸಾಂಪಲ್ ಬೇಡ ರೀ, ನೀವು ಹೇಳಿ ಉತ್ತರ. ಎಕ್ಸಾಂಪಲ್ ಹೆಂಗ್ ನೀವು ಹೇಳ್ಬಿಡ್ತೀರಾ? ನೀವು ಹೋಗಿದ್ರಾ? ನೀವು ಕೊಟ್ರಾ? ನೀವು ಮಿಸ್ಸಿಂಗ್ ಆಗಿದ್ರಾ? ಅಥವಾ ನಿಮ್ಮ ಮನೇಲಿ ಬೇರೆಯವ್ರು ಮಿಸ್ಸಿಂಗ್ ಆಗಿದ್ರಾ? ಕರೆಕ್ಟಾಗಿ ಮಾಹಿತಿ ಇಟ್ಕೊಂಡು ಯಾರಾದ್ರೂ ಕೇಳಬೇಕು. ನಾವು ಫೇಲ್ ಆಗೋದಿಲ್ಲ. ಇಂಥ ಕಡೆ ಇಂಥ ಇವ್ರು ಹೇಳಿರೋದು ಆಗಿಲ್ಲ ಅಂತ ನಾನು ಹೇಳಲ್ಲ, ಆಗಿರುತ್ತೆ, ಆಗಿರಬಹುದು. ಆದರೆ ಕರೆಕ್ಟಾಗಿ ನಿಮ್ಗೆ ಇನ್ಫಾರ್ಮೇಶನ್ ಇದ್ರೆ ಕೇಳಿದ್ರೆ ಅದು ಹಿಂಗೆ ಟುಸ್ ಪಟಾಕಿ ಆಗ್ಬಿಡ್ತದೆ. ನೀವು ಹೋಗಿಲ್ಲ. ಎರಡನೇದು, ಯಾರೋ ಹೇಳಿರೋದು ಮಾತಾಡಿರೋದು ಕೇಳಿಸ್ಕೊಂಡಿದ್ದೀರಾ. ಜನರಲ್ ಆಗಿ ಪೊಲೀಸ್ ಸ್ಟೇಷನ್ ಹೋದ್ರೆ ಕಾಸು ಕೊಟ್ಟಿಲ್ಲ ಅಂದ್ರೆ ಕೆಲಸನೇ ಆಗಲ್ಲ ಅಂತ ಹೇಳಿರ್ತಾರೆ. ಇದನ್ನ ತಲೆಯಲ್ಲಿ ಇಟ್ಕೊಂಡು ಒಂದು ಕ್ವಶನ್ ಕೇಳ್ಬಿಡ್ತಾರೆ. ಇದೇ ಪ್ರಾಬ್ಲಮ್ ಈ ಯೂತ್ ಬಗ್ಗೆ ಅದನ್ನೇ ಹೇಳ್ತಾರೆ. ಕರೆಕ್ಟಾಗಿ ತಿಳ್ಕೊಂಡು ನಾವು ವಿಚಾರಿಸ್ಕೊಂಡು ಕರೆಕ್ಟ್ ಮಾಹಿತಿ ಇಟ್ಕೊಂಡು ಕರೆಕ್ಟಾಗಿ ಕೇಳಬೇಕು. ಆಗ ನಾನೇ ಬಾಯಿ ಕಟ್ಟಾಗುತ್ತೆ. ಈಗ ಎಲ್ಲಿ ಗೊತ್ತಿಲ್ಲ, ಯಾರು ಹೋಗಿದ್ರು ಗೊತ್ತಿಲ್ಲ, ನೀನು ಹೋಗಿದ್ದ ಇಲ್ಲ, ನಿಮ್ಮ ಮನೇಲಿ ಮಿಸ್ಸಿಂಗ ಇಲ್ಲ, ಅತ್ತಿಬೆಲೆಗೆ ಹೋಗಿದ್ದ ಹೋಗಿದ್ದೆ, ಯಾವಾಗ ಹೋಗಿದ್ದೆ ಹೋಗಿಲ್ಲ, ಹಿಂಗಾಗ್ಬಿಟ್ಟಾಗ ಆ ಕ್ವಶನ್ಗೆ ಸ್ಟ್ರೆಂತ್ ಹೋಗ್ಬಿಡುತ್ತೆ. So this is the age to fight against corruption. ನೀನು ಮಿಸ್ಸಿಂಗ್ ಕೇಸ್ ಕಂಪ್ಲೇಂಟ್ ಕೊಡೋಕೆ ಹೋದ್ರೆ ಅವ್ರು ಕಂಪ್ಲೇಂಟ್ ತೊಗೊಂಡ್ಬೇಕೆ ಹೊರತು ದುಡ್ಡು ಕೇಳೋ ಹಂಗಿಲ್ಲ. ಯಾಕೆಂದ್ರೆ ಅದು ಪ್ರೈವೇಟ್ ಸೆಕ್ಟರ್ ಅಲ್ಲ, ಗೌರ್ಮೆಂಟ್ ಪೊಲೀಸ್ ಸ್ಟೇಷನು. ಎಲ್ಲರಿಗೂ ಸರ್ಕಾರ ಸಂಬಳ ಕೊಡುತ್ತೆ. ಅವ್ರು ಯಾರು ನಿಮ್ಮನ್ನ ದುಡ್ಡು ಕೇಳಿದ್ರೆ ಲೋಕಾಯುಕ್ತ ಹೋಗಿ ನೀವು ಕಂಪ್ಲೇಂಟ್ ಕೊಟ್ಟರೆ ಕರಪ್ಷನ್ ಚಾರ್ಜಸ್ ಅಲ್ಲಿ ಅವ್ರ ಮೇಲೆ ಕೇಸ್ ಹಾಕ್ಬೋದು. ಈ ತರ ಯಾರು ಮಾಡಬಾರ್ದು ಅನ್ನೋ ಕಾರಣಕ್ಕೆ ಬಂಡೆಪಾಳ್ಯ ಸ್ಟೇಷನ್ ಇದ್ದಾಗ ದರ್ಪಣ ಅಂತ ಒಂದು ಸ್ಕೀಮ್ನ ನಾನು ಫಸ್ಟ್ ಸ್ಟಾರ್ಟ್ ಮಾಡಿದೆ. ಯಾಕೆ ಮಾಡಿದೆ ಅಂತಂದ್ರೆ, ಪೊಲೀಸ್ ಸ್ಟೇಷನ್ಗೆ ಬಂದವ್ರಿಗೆ ಏನು ಅನಿಸ್ತಾ ಇದೆ ಪೊಲೀಸ್ ಸ್ಟೇಷನ್ ಬಗ್ಗೆ ಅಂತ ಫೀಡ್ಬ್ಯಾಕ್ ಬೇಕಿತ್ತು. I wanted feedback about the police station. So ಆಚೆ ಕಡೆ ನಾನೊಂದು ಕ್ವಶನೇರ್ ಮಾಡಿ ಇಟ್ಟಿದ್ದೆ. ಬಂದವ್ರಿಗೆ ಒಂದು ಫಾರ್ಮ್ ಕೊಡ್ತಾ ಇದ್ದೆ. ನೀವು ಪೊಲೀಸ್ ಸ್ಟೇಷನ್ ಬಂದ ತಕ್ಷಣ ಯಾರನ್ನ ಮೀಟ್ ಮಾಡಿದ್ರಿ, ಎಷ್ಟು ನಿಮಿಷ ತಗೊಂಡ್ರು ಅವರು, ನಿಮ್ಗೆ ಚೆನ್ನಾಗಿ ಸ್ಪಂದಿಸಿದ್ರ ಇಲ್ವಾ, ನಿಮ್ಮನ್ನ ಯಾರಾದ್ರು ದುಡ್ಡು ಕೇಳಿದ್ರ, ಅಕಸ್ಮಾತ್ ನಿಮ್ಮನ್ನ ಯಾರಾದ್ರು ದುಡ್ಡು ಕೇಳಿದ್ರೆ ಅವ್ರ ಹೆಸರೇನು, ಇದನ್ನೆಲ್ಲ ಕ್ವಶನ್ ಹಾಕಿ ನಾವು ಮಾಡಿದ್ವಿ. ಅದು ಆ ಪ್ರಾಜೆಕ್ಟ್ನ ನೋಡಿ ಸಕ್ಸಸ್ಫುಲ್ ಆಗಿ ಇವತ್ತು entire Karnataka police station, only one state, that is Karnataka in India, ಲೋಕಸ್ಪಂದನ ಅಂತ ಮಾಡಿದ್ದಾರೆ. ನೀವು ಯಾವುದೇ ಪೊಲೀಸ್ ಸ್ಟೇಷನ್ಗೆ ಹೋಗಿ, ಅಲ್ಲೊಂದು QR code ಇರುತ್ತೆ. ನಿಮ್ಮ ಮೊಬೈಲಲ್ಲಿ QR ಕೋಡ್ನ ಸ್ಕ್ಯಾನ್ ಮಾಡಿದ್ರೆ ಕ್ವಶನ್ಸ್ ಬರುತ್ತೆ. ಆ ಕ್ವಶನ್ಸ್ ಅಲ್ಲಿ ನಿಮ್ಮನ್ನ ಯಾರನ್ನ ದುಡ್ಡು ಕೇಳಿದ್ರೆ, ನಿಮ್ಮನ್ನ ಯಾರಾದ್ರೂ ಕೆಟ್ಟದಾಗಿ ನಡ್ಸ್ಕೊಂಡಿದ್ರೆ, ಅಲ್ಲಿ ನೀವು ಫಿಲ್ ಮಾಡಿ ಕಳಿಸಿ, ಸೀನಿಯರ್ ಆಫೀಸರ್ಸ್ ನೋಡ್ತಾರೆ. ಬಟ್ ನೀವು ಕೊಡುವಂಥ ಮಾಹಿತಿ ನಿಜ ಆಗಿರಲಿ. ಅದೇ ಥರ ನಿಮ್ಮನ್ನ ಚೆನ್ನಾಗಿ ನೋಡ್ಕೊಂಡಿದ್ರೆ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಂತ, ಒಳ್ಳೇದು ಮಾಡಿದ್ರೆ ಒಳ್ಳೇದು ಮಾಡಿದ್ದಾರೆ ಅಂತ ಹೇಳಬೇಕು. ಈಗ ನನಗೆ ಹೇಳ್ದಂಗೆ ಇಮ್ಯಾಜಿನ್ ಮಾಡ್ಕೊಂಡು ಹೇಳಬಾರ್ದು. ಕರೆಕ್ಟ್ ಮಾಹಿತಿ ಕೊಟ್ಟಾಗ stations, public and police relationship improve ಆಗುತ್ತೆ. Got it? ಏನಂತ ಇರುತ್ತೆ ಪೊಲೀಸ್ ಸ್ಟೇಷನ್ ಹತ್ರ? QR code. ಏನಂತ ಹಾಕಿರ್ತಾರೆ ಅಲ್ಲಿ? ಲೋಕಸ್ಪಂದನ ಅಂತ ಇರುತ್ತೆ ಅಥವಾ ಇದಿರುತ್ತೆ. ಅದನ್ನ ಸ್ಕ್ಯಾನ್ ಮಾಡಿದ್ರೆ, ಇವತ್ತೇ ಬೇಕಾದ್ರೆ ನಿಮ್ಮ ಮನೆ ಹತ್ರ ಯಾವ ಪೊಲೀಸ್ ಸ್ಟೇಷನ್ ಹೋಗ್ಬಿಟ್ಟು, ಇಲ್ಲ ನಾವು ಬರೀ ಸ್ಕ್ಯಾನ್ ಮಾಡಬೇಕು ಅಂತ ಮಾಡಿ, ಟ್ರೈ ಮಾಡಿ, ನಿಮ್ಗೆ ಗೊತ್ತಾಗುತ್ತೆ. So that initiative was started by Mr. Rajesh Sharma in Bandepalya police station.